ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಿದು ಮತ್ತೆ ಸಾಹಿತ್ಯ ಮದುವೆ ನಿಲ್ಲಿಸ್ಬಿಡ್ತದಾನಲ್ಲಪ್ಪ ಕರ್ಣ. ಹಾಗಿದ್ರೆ ಈಗ ಯಾವ ಕಾರಣದಿಂದ ಕರ್ಣ ಮದುವೆ ನಿಲ್ಲಿಸ್ತಾನೆ? ಮತ್ತೆ ಆಲ್ರೆಡಿ ಮದುವೆ ನಿಲ್ಲಿಸ್ತೀನಿ, ನೀವು ಮದುವೆ ಆದರೆ ಅಂತ ಹೇಳಿ ಆಲ್ರೆಡಿ ಸಾಹಿತ್ಯ ಮುಂದೆ ಕರ್ಣ ಹೇಳಿರೋದ್ರಿಂದಾಗಿ ಕರ್ಣ ಏನಾದರೂ ಮದುವೆ ನಿಲ್ಲಿಸಿದ್ರೆ ಆಕೆ ಮತ್ತೆ ತನ್ನ ಮದುವೆನ ಅಪ್ಪನ ಕೊನೆ ಆಸೆ ಈಡೇರಿಸಬಾರ್ದು ಅನ್ನೋ ಕಾರಣಕ್ಕೆ ಈ ಕರ್ಣ ನನ್ನ ಮದುವೆ ನಿಲ್ಲಿಸ್ಬಿಟ್ಟ ಅಂತಾನೆ ಅನ್ಕೊಳ್ಳೋ ಸಾಧ್ಯತೆ ಸಾಕಷ್ಟಿದೆ. ಹಾಗಿದ್ರೆ ಸಾಹಿತ್ಯ ಮದುವೆ ನಿಂತೋಗೋದಂತೂ ಶತಸಿದ್ಧ. ಆದ್ರೆ ದಯಾನಂದ್ ಅಂಕಲ್ ಮಗನ ಜೊತೆ ಸಾಹಿತ್ಯ ಮದುವೆ ನಿಂತು ಹೋಗ್ಬೋದು, ಆದ್ರೆ ಕರ್ಣನ್ ಜೊತೆ ಸಾಹಿತ್ಯ ಮದುವೆ ಆಗ್ಬಿಡತ್ತಾ? ಮತ್ತೆ ಮತ್ತೆ ಆಗೋದ್ರಿಂದ ಆಘಾತ ಆಗತ್ತೆ, ನನ್ನಿಂದಾದ ತಪ್ಪನ್ನ ನಾನೇ ಸರಿಪಡಿಸ್ಬಿಡೋಣ ಅಂತ ಅನ್ಕೊಂಡು ಕರ್ಣನೇ ಮದುವೆ ಆಗೋಕೆ ಮುಂದಾಗ್ಬಿಡ್ತಾನ? ಅಥವಾ ಏನಾದ್ರೂ ಟ್ವಿಸ್ಟ್ ಏನಾದ್ರೂ ಆಗತ್ತಾ? ಈ ಒಂದು ಕತೆ ಮುಂದೆ ಸಾಗತ್ತಾ? ಕರಿಮಣಿ ಮಾಲೀಕ ಇಷ್ಟು ಬೇಗ ಆಗೋದಿಲ್ವಾ ಕರ್ಣ? ಅಥವಾ ನಾನೇ ಸಾಹಿತ್ಯವ್ರ ಮದುವೆ ಮಾಡಿಸೇ ಮಾಡಿಸ್ತೀನಿ ಅಂತ ಹುಡುಗರನ್ನ ತೋರಿಸ್ಕೊಂಡು ಮದುವೆ ಮಾಡಿಸೋಕೆ ಮುಂದಾಗ್ಬಿಡ್ತಾನ ಕರ್ಣ? ಕತೆ ಅತ್ತ ಸಾಗತ್ತಾ? ಏನಾಗ್ಬೋದು? ಮದುವೆ ಆಗಿ ಸಾಹಿತ್ಯ ಕರ್ಣನ ಮನೆ ಪ್ರವೇಶ ಮಾಡ್ತಾಳ ಅಥವಾ ಮತ್ತೆ ತವರ ಮನೆಗೆ ವಾಪಸ್ ಹೋಗಿ ಕರ್ಣ ಅವಳ ಮದುವೆ ಆಗೋದಕ್ಕೆ ವರನ ಹುಡುಕೋ ಪ್ರಯತ್ನ ಮಾಡ್ತಾನ? ಕತೆ ಯಾವ ರೀತಿ ಹೋಗ್ಬೋದು? ಎರಡು ದಾರಿ ಇದೆ, ಈ ಕಡೆನ ಈ ಕಡೆನ ಹೇಗೆ ಹೋಗುತ್ತೆ ಅನ್ನೋದನ್ನ ತಿಳ್ಕೊಬೇಕು ಅಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪ್ರತಿಯೊಂದು ವಿಡಿಯೋವನ್ನ ಕೂಡ ವಾಚ್ ಮಾಡಿ. ಇವಾಗ ಇಲ್ಲಿ ಕರ್ಣ ಫುಲ್ ಖುಷಿ ಆಗ್ಬಿಟ್ಟಿದ್ದಾನೆ. ತಮ್ಮನ ಹತ್ರ ಹೇಳ್ಕೊತಾನೆ, ಅಮ್ಮನ ಮೊದಲು ನೋಡ್ಬೇಕು, ಮಾತಾಡ್ಬೇಕು, ತುಂಬಾ ದಿನ ಆಯ್ತು, ಹೇಗೋ ಸಾಹಿತ್ಯವರ ಮದುವೆ ಆಗ್ತಿದೆ ಅಂತ ಹೇಳಿ ಅದೇ ಒಂದು ಖುಷಿಯಲ್ಲಿ ಮನೆಗೂ ಕೂಡ ಬರ್ತಾನೆ. ಅಮ್ಮ ಅಂತೂ ತನ್ನ ಮಗಂಗೆ ಏನಾಗ್ಬಿಡುತ್ತೋ ಅಂತ ಹೇಳಿ ಆತಂಕ ಪಡ್ಕೊಂಡು ಜ್ವರನೇ ಬರ್ಸ್ಕೊಂಡ್ಬಿಡ್ತಾರೆ. ಆ ಕಡೆ ಅಮ್ಮನ ಆರೈಕೆ, ಅಮ್ಮ ಇಂಥ ಪರಿಸ್ಥಿತಿಯಲ್ಲೂ ಕೂಡ ಅಪ್ಪ ಹೋಗಿ ತನ್ನ ಮೊದಲನೇ ಹೆಂಡತಿ ಫೋಟೋ ನೋಡ್ಕೊಂಡು ಮಾತಾಡ್ತಿರೋದು ಕರ್ಣಂಗೆ ಸುತಾರಾಮ್ ಇಷ್ಟ ಇಲ್ಲ. ಮೊದಲೇ ಎಲ್ರಿಗೂ ಕೂಡ ಗೊತ್ತು, ಕರ್ಣ ಕೂಡ ಸಾಕಷ್ಟು ಬಾರಿ ತನ್ನ ತಂದೆ ಹತ್ರ ಹೇಳಿದಾನೆ, ಯಾವತ್ತೂ ನಿಮ್ಮ ಹೆಂಡ್ತಿನ ನೆನೆಸ್ಕೋಕೂಡ್ದು, ಇಲ್ಲದೆ ಇರೋರ್ನ ಸತ್ತೋಗಿರೋರ್ನ ಯಾಕೆ ನೆನೆಸ್ಕೋಬೇಕು, ಕಣ್ಮುಂದೆ ಇರೋ ಹೆಂಡ್ತಿನ ನೆನೆಸ್ಕೋಬೇಕು, ಈ ರೀತಿ ನೆನೆಸ್ಕೊಂಡ್ರೆ ನನ್ನ ಅಮ್ಮಂಗೆ ನೋವಾಗುತ್ತೆ ಅಂತ. ಕರ್ಣ ಈಗಲೂ ಕೂಡ ತನ್ನ ಅಮ್ಮ ತನ್ನ ಎರಡನೇ ತಾಯಿನೇ ತನ್ನ ಅಮ್ಮ ಅಂತ ಅನ್ಕೋತಿದ್ದಾನೆ. ತನ್ನ ತಾಯಿ ಫೋಟೋ ಕೂಡ ನೋಡಿಲ್ಲ ಆತ, ನೋಡೋ ಬರೋಕ್ಕೂ ಕೂಡ ಹೋಗಿಲ್ಲ. ಯಾಕಂದ್ರೆ ಅವನಿಗೆ ಹೆತ್ತ ತಾಯಿ ಬಗ್ಗೆ ಪ್ರೀತಿನೂ ಇಲ್ಲ, ನೋಡ್ಬೇಕು ಅನ್ನುವ ಆಸಕ್ತಿನೂ ಇಲ್ಲ. ಆದ್ರೆ ಇಲ್ಲಿ ಅವರ ತಂದೆಗೆ ತನ್ನ ಮಗನಿಗೆ ಅವನ ಅಮ್ಮನ ಫೋಟೋ ತೋರಿಸ್ಬೇಕು ಅನ್ನೋ ಕಾತ್ರ. ಆದ್ರೆ ಎಂದೂ ಕೂಡ ಅವನು ನೋಡೋ ಮನ್ಸು ಮಾಡಿಲ್ಲ, ತೋರಿಸೋ ಧೈರ್ಯ ಕೂಡ ಇವರು ಮಾಡಿಲ್ಲ. ಈ ಕಡೆ ಅವರು ಅರುಂಧತಿಯವರು ನೋವಲ್ಲಿದ್ದಾರೆ ಅಂತ ಅನ್ಕೊಂಡಿದ್ದೆ, ಈ ಕಡೆ ಬರ್ತಾನೆ ಕರ್ಣ. ಬಂದಿದ್ದೆ ಅಪ್ಪನ ಕೈಯಿಂದ ಫೋಟೋನ ಕಿತ್ತು ಬಿಸಾಡಿ ಹರಿದು ಪೀಸ್ ಪೀಸ್ ಮಾಡ್ಬಿಡ್ತಾನೆ. ಈ ಫೋಟೋ ಇದ್ರಲ್ವ, ಎಷ್ಟು ಬಾರಿ ಹೇಳಿದ್ದೀನಿ ನಿಮಗೆ, ಈಗ ಸತ್ತೋದವ್ರನ್ನ ನೆನೆಸ್ಕೊಂಡು ಈ ಹೆಂಗ್ಸ್ಗೆ ಹತ್ಕೊಂಡು ನನ್ನ ಅಮ್ಮನ ಮನ್ಸಿಗೆ ನೋವು ಮಾಡಬಾರ್ದು ಅಂತ ಅಂತ ಹೇಳಿ ಹೊರಟೆ ಬಿಡ್ತಾನೆ. ಇದರಿಂದಾಗಿ ಅವ್ರಿಗೆ ನೋವಾಗುತ್ತೆ. ಪಾಪ ಮಜ್ಜಿ ಸಮಾಧಾನ ಮಾಡ್ತಾರೆ, ಏನೂ ಇಲ್ಲ ಪಾಪ ನನ್ಗೆ ತುಂಬ ಚೆನ್ನಾಗಿ ಗೊತ್ತು ಈ ಕರ್ಣ ಅವರ ಅಮ್ಮನ ಎಷ್ಟು ಪ್ರೀತಿ ಮಾಡ್ತಿದ್ದಾನೆ ಅಂತ. ಆದರೆ ಹೆತ್ತ ತಾಯಿ ಪಾಪಮ್ಮ ನನ್ನ ಹೆಂಡತಿ, ಆದರೆ ಅವಳನ್ನು ಅವನಿಗೆ ತೋರಿಸ್ಬೇಕು, ಅವನಿಗೆ ನೆನಪೇ ಇಲ್ಲ ಅನಿಸುತ್ತೆ ಅಮ್ಮನ ನೋಡಿರೋದು, ಒಂದಿನ ತೋರಿಸ್ಬೇಕು ಅಂತ ಇದ್ದಿದ್ದು ಒಂದೇ ಫೋಟೋ ಇಟ್ಕೊಂಡಿದ್ದೆ, ಅದನ್ನು ಕೂಡ ಅರ್ಧ ಪೀಸ್ ಪೀಸ್ ಮಾಡಿಬಿಟ್ಟ ಅಂತ ಹೇಳ್ತಾರೆ, ನೊಂದ್ಕೋತಾರೆ. ನಂತರ ಈ ಕಡೆ ಕರ್ಣ ಬಂದಿದ್ದೆ, ಅಮ್ಮನ ಹತ್ರ ಮಾತಾಡ್ತಿದ್ದಾನೆ. ಅಮ್ಮ ಅಂತೂ ಆ ರೀತಿಯೆಲ್ಲ ಮಾಡಿ ತಪ್ಪಲ್ವಾ ಮಗ್ನೆ ಅಂದಾಗ, ಇಲ್ಲ ಅಮ್ಮ, ನೀನು ಹುಷಾರಾಗಬೇಕು, ನೀನು ಗೆಲ್ವಾಗಬೇಕು, ಅಪ್ಪಂಗೆ ಎಷ್ಟು ಸತಿ ಹೇಳೋದು, ಅದೇ ಪದೇ ಪದೇ ಮಾಡಿದ್ರೆ ನಾನು ಹೀಗೆ ರಿಯಾಕ್ಟ್ ಮಾಡೋದು ಅಂತಾನೆ. ನಂತರ ಅಮ್ಮನ ತೊಡೆ ಮೇಲೆ ಮಲಗ್ತಾನೆ. ತೊಡೆ ಮೇಲೆ ಮಲಗಿ, ಅಮ್ಮ ಇವತ್ತು ನನ್ನ ಕರ್ತವ್ಯ ಮುಗೀತಮ್ಮ, ನನ್ನಿಂದ ಆದ ತಪ್ಪನ್ನು ನಾನೇ ಸರಿಪಡಿಸಿದ್ದೀನಮ್ಮ, ಎಂದೂ ಕೂಡ ನನ್ನಿಂದ ತಪ್ಪಾಗ್ತಿರ್ಲಿಲ್ಲ, ಆದರೆ ಇವತ್ತು ತಪ್ಪಾಗೋಗಿತ್ತು, ಅದನ್ನು ನಾನೇ ಸರಿಪಡಿಸಿದೆ. ಫೈನಲಿ ವಿಶ್ವನಾಥ್ ಅಂಕಲ ಕೊನೆಯ ಆಸೆ ಈಡೇರ್ತದೆ, ಸಾಹಿತ್ಯವ್ರ ಮದುವೆ ಆಗ್ತದೆ ಇವತ್ತು ಅಂತ ಹೇಳ್ತಿದ್ದಾಗೆ, ಹೌದಾ ಕರ್ಣ, ನಂಗೆ ತುಂಬಾ ಖುಷಿ ಆಗ್ತದೆ, ನನ್ನ ಮಗ ಈ ಮದುವೆ ಮಾಡಿಸೋದಕ್ಕೆ ಎಷ್ಟು ಕಷ್ಟಪಟ್ಟಿದ್ದಾನೆ, ಅವನಿಂದ ಆದ ತಪ್ಪನ್ನು ಸರಿಪಡಿಸೋಕೆ ನನ್ನ ಮಗಂಗೆ ಏನೂ ಕೂಡ ನನ್ನಿಂದ ಸಹಾಯ ಮಾಡೋಕ್ಕಾಗ್ಲಿಲ್ವಲ್ಲ ಅಂತ ತುಂಬ ಬೇಜಾರಾಗ್ತಿತ್ತು. ಆದರೆ ಇವಾಗ ಹೇಳ್ದೆ ಅಲ್ವಾ, ನನಗೆ ನೆಮ್ಮದಿ ಆಯಿತು, ಎಷ್ಟು ಭಯ ಆಗಿತ್ತು ಗೊತ್ತಾ, ಏನಾಗ್ಬಿಡುತ್ತೋ, ಯಾವ ಶಾಪ ತಟ್ಬಿಡುತ್ತೋ ಅಂತ ಹೇಳ್ತಿದ್ದಾಗೆ, ಅಮ್ಮ ಇನ್ನೂ ಕೂಡ ಮುಗ್ದಿಲ್ಲ ಅಮ್ಮ, ನಾನು ಮದ್ವೆಗೆ ಹೋಗಬೇಕು ಅಂದಾಗ ಏನು ಹೇಳ್ತಿದ್ಯಾ ಕರ್ಣ, ಮದ್ವೆಗೆ ಹೋಗಿ ಮತ್ತೊಂದು ಅವಾಂತರ ಆಗೋದು ಬೇಡ, ಸುಮ್ಮನೆ ನೀನು ಇದ್ಬಿಡು ಅಂದಾಗ, ಇಲ್ಲಮ್ಮ, ಮದ್ವೆಗೆ ಮುಖ್ಯವಾದ ವಸ್ತು ನನ್ನ ಹತ್ರ ಇದೆ, ಅದನ್ನು ಅಲ್ಲಿಗೆ ತಲುಪಿಸ್ಲೇಬೇಕು, ಇವಾಗಲೇ ಹೋಗಿ ಬಂದ್ಬಿಡ್ತೀನಿ, ನೀನೇನು ಯೋಚನೆ ಮಾಡಬೇಡ ಅಂತ ಹೇಳಿ ಮಗ ಹೋಗ್ತಾನೆ. ನಂತರ ತಮ್ಮ ಗಂಡನ ಹತ್ರ ಬಂದು, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ಕರ್ಣ ಹೀಗೆ ಅಂತ ಗೊತ್ತಲ್ವಾ, ಅವನ ಮಾತನ್ನು ನೀವು ಸೀರಿಯಸ್ ಆಗಿ ತಗೋಬೇಡಿ, ಅವ್ನಿಗೇನೋ ಟೆನ್ಷನ್ ಇತ್ತು ಹಾಗಾಗಿ ಆ ರೀತಿ ಹೇಳ್ಬಿಟ್ಟ, ನೊಂದ್ಕೋಬೇಡಿ ನೀವು ಅಂತ ಹೇಳಿ ಅರ್ಧ ಪೀಸ್ ಪೀಸ್ ಆಗಿರೋ ಫೋಟೋನ ಅವರು ಕೊಟ್ಟು ಅಲ್ಲಿಂದ ಅರುಂಧತಿ ಅವರು ಕೂಡ ಹೊರಡ್ತಾರೆ. ನಂತರ ಈ ಕಡೆ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಬಂದಿದ್ದಾರೆ. ಆ ಕಡೆ ಅಪ್ಪನ ಆಶೀರ್ವಾದ ತಗೊಂಡು ಸಾಹಿತ್ಯ ಕೂಡ ಮದುವೆ ಮಂಟಪಕ್ಕೆ ಬಂದಿದ್ದಾಳೆ. ಏನು ಬಿಂದಾಸ್ ಆಗಿ ದೇವಸ್ಥಾನದಲ್ಲಿ ಮಾಡ್ತಿದ್ರು, ತುಂಬಾನೇ ಖುಷಿಯಿಂದಾನೆ ಎಲ್ಲವನ್ನ ಕೂಡ ಅರೇಂಜ್ಮೆಂಟ್ ಮಾಡಿದ್ದಾರೆ ಸಾಹಿತ್ಯ ಚಿಕ್ಕಪ್ಪ. ನಂತರ ಈ ಕಡೆ ಊಟ ಎಲ್ಲ ಭರ್ಜರಿ ಆಗಿರ್ಬೇಕು, ಒಂದಷ್ಟು ಜನನ ಫೋರ್ಸ್ಫುಲಿ ಕರೆದಿದ್ದೀನಿ ಅಂದಾಗ ಮನೆಗೆ ಹೋದ್ರು ನೆನ್ಸ್ಕೋಬೇಕು, ಆ ಥರ ಅಡುಗೆ ಮಾಡಿದ್ದೀನಿ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಹೌದು ಸಾಹಿತ್ಯ ಎಲ್ಲಿ ಅಂತದಾಗೆ ಸಾಹಿತ್ಯ ಆಲ್ರೆಡಿ ಬಂದಾಯಿತು ದೇವಸ್ಥಾನದಿಂದ ಅಂತ ಹೇಳ್ತಾರೆ. ನಂತರ ಟೀಚರ್ ಅಮ್ಮ ದಯವಿಟ್ಟು ಅವ್ರನ್ನ ಪೂಜೆಗೆ, ನಂದಿ ಪೂಜೆಗೆ ರೆಡಿ ಮಾಡಿಬಿಡಿ ಅಂತ ಹೇಳ್ತಾರೆ. ನೀವೇನು ವರಿ ಮಾಡ್ಕೋಬೇಡಿ, ನಾನು ಹೋಗಿ ರೆಡಿ ಮಾಡ್ತೀನಿ ಅಂತ ಕರ್ಕೊಂಡು ಹೋಗ್ತಾರೆ. ನಂತರ ಸಾಹಿತ್ಯ ಬಳಿ ಟೀಚರ್ ಮಾತಾಡ್ತಿದ್ದಾರೆ, ನನ್ಗೆ ಅರ್ಥ ಆಗುತ್ತೆ ಸಾಹಿತ್ಯ ನಿನ್ನ ಮನಸ್ಥಿತಿ ಏನು ಅಂತ, ನಿಜ ಹೇಳು ಸಾಹಿತ್ಯ, ಈ ಒಂದು ಮದುವೆಗೆ ಮನಸ್ಫೂರ್ತಿ ಮನಸ್ಫೂರ್ತಿ ನೀನು ಒಪ್ಕೊಂಡಿದ್ಯಾ ಅಂತ ನನಗೆ ಅನಿಸ್ತಿಲ್ಲ, ಹೇಳು ಸಾಹಿತ್ಯ, ಮನಸ್ಫೂರ್ತಿ ಒಪ್ಕೊಂಡಿದ್ಯಾ ಅಂತ ಕೇಳ್ತಿದ್ರೆ ಈ ಕಡೆ ಸಾಹಿತ್ಯ ಬಳಿ ಉತ್ತರ ಇಲ್ಲ. ಈ ಕಡೆ ಟೀಚರ್ ಕೇಳ್ತಿದ್ದಾರೆ, ಈ ಕಡೆ ಸಾಹಿತ್ಯ ಏನು ಹೇಳುದು ಅಂತ ಯೋಚನೆ ಮಾಡ್ತಿರ್ತಾಳೆ. ಫೈನಲಿ ಗಂಡನ ಕಡೆಯವ್ರು ಕೂಡ ಬರ್ತಾರೆ, ಎಲ್ಲರೂ ಕೂಡ ಖುಷಿಯಿಂದ ಬರ್ತಿದ್ದಾರೆ. ಎಲ್ವನ್ನ ನೋಡಿದ್ರೆ ಖುಷಿ ಆಗ್ತದೆ, ಗಂಡನ ಕಡೆಯವ್ರಂತೂ ಫುಲ್ ಖುಷಿಯಾಗಿದ್ದಾರೆ ಅಂತ ಚಿಕ್ಕಮ್ಮಂಗೆ ಮನಸ್ಸು ಸಮಾಧಾನ ಆಗ್ತದೆ. ನಂತರ ಈ ಕಡೆ ಬಂದಿದ್ದೆ, ಎಷ್ಟು ಮುದ್ದಾಗಿದ್ಯಮ್ಮ ನೀನು, ಎಷ್ಟು ಚಂದ ಇದೆಯಾ, ಇಂಥ ಸೊಸೆ ಮಿಸ್ ಮಾಡ್ಕೋತಿದ್ವಲ್ಲ, ಆದರೂ ಕೂಡ ವಿಶ್ವನಾಥ್ ಇದ್ದಿದ್ರೆ ತುಂಬಾ ಚೆನ್ನಾಗಿರ್ತಿತ್ತು, ಎಲ್ಲ ನನ್ನಿಂದಾನೇ ಆಗಿದ್ದು, ಅವಾಂತರ ಮಾಡಿಬಿಟ್ಟೆ, ಇಲ್ಲ ಅಂದರೆ ಇಷ್ಟೊತ್ತಿಗೆ ನನ್ನ ಮಗಳು ಸೊಸೆ ಆಗಿರ್ತಿದ್ಲು, ನಿನ್ನ ಪುಟ್ಟು ಕಿಟ್ಟಾಗಿ ನೋಡ್ಕೋತೀನಿ ಕಣಮ್ಮ, ಚಿನ್ನದಾಗೆ ನಿನ್ನನ್ನು ನೋಡ್ಕೋತೀನಿ ಅಂತ ಸಾಹಿತ್ಯನ ನೋಡಿ ದಯಾನಂದ ಅಂಕಲ್ ಹೇಳ್ತಾರೆ. ನಂತರ ಈ ಕಡೆ ಸಾಹಿತ್ಯ ಜೊತೆ ಯಾರನ್ನಾದ್ರೂ ಮನೆಯವ್ರನ್ನ ಕಳಿಸ್ಬೇಕು ಅಂತ ಅನ್ಕೊಂಡಿದ್ದೆ, ತನ್ನ ಮಗಳನ್ನ ಕೂಡ ಅವ್ರ ಜೊತೆ ಕಳಿಸ್ತಾರೆ. Because ಏನಾದರೂ ತಲೆ ಕೆಡಿಸ್ಬಿಡ್ಬಹುದು ಟೀಚರ್ ಅಂತ ಚಿಕ್ಕಮ್ಮ. ನಂತರ ಈ ಕಡೆ ಸಂಪತ್ ಹತ್ರ, ಸಂಪತ್ ಕರ್ಣ ನೋಡ್ದ, ಅವರು ಇನ್ನೂ ಬಂದಿಲ್ಲ ತಾನೆ ಅಂತಿದ್ರೆ, ಇಲ್ಲ ಅಕ್ಕ ಬಂದಿಲ್ಲ, ಯಾಕೆ ಬರ್ತಾರವರು ಯಾಕೆ ಅಂತ ಹೇಳ್ತಿದ್ರೆ ಈ ಕಡೆ ಸಾಹಿತ್ಯ, ಅವತ್ತು ನೀವು ಯಾವುದೇ ಕಾರಣಕ್ಕೂ ನಿಮ್ಮ ಅಪ್ಪನ ಆಸೆ ಫಲಿಸ್ಬಾರ್ದು, ನೀವು ದಯಾನಂದ್ ಅಂಕಲ್ ಮಗನ ಮದುವೆ ಆಗಬಾರ್ದು, ನಿಮ್ಮ ಅಪ್ಪನ ಕೊನೆ ಆಸೆ ನಿಮ್ಮ ಮದುವೆ ಆಗಬೇಕು, ಕರಿಮಣಿ ನಿಮ್ಮ ಕುತ್ತಿಗೆಗೆ ಬೀಳಬೇಕು ಅನ್ನೋದು. ಆ ರೀತಿ ಏನಾದರೂ ಮಾಡಿದ್ರೆ ಖಂಡಿತ ಮತ್ತೆ ಬಂದು ನಾನು ಮದುವೆ ನಿಲ್ಲಿಸ್ಬಿಡ್ತೀನಿ ಅಂತ ಹೇಳಿದ್ದು ಸಾಹಿತ್ಯಗೆ ನೆನಪಾಗುತ್ತೆ. ಆದರೆ ಇಲ್ಲಿ ಸಾಹಿತ್ಯ ತನ್ನ ತಂದೆಯ ಕೊನೆ ಆಸೆ ಈಡೇರಿದ್ರೆ ಸಾಕು ಅಂತ ಅಂದ್ಕೊಂಡಿದ್ದಾಳೆ. ನಂತರ ಈ ಕಡೆ ಹುಡುಗಂಗೆ ಕಾಲ್ ಬರುತ್ತೆ. ಏನಿದು ಕಾಲು ಅಂದಾಗ, ಇಂಪಾರ್ಟೆಂಟ್ ಕಾಲಪ್ಪ, ಯಾರೋ ಫ್ರೆಂಡ್ ಮಾಡಿದ್ದಾರೆ ಅಡ್ರೆಸ್ ಕೇಳೋಕೆ ಅನ್ಸುತ್ತೆ, ಹೇಳ್ಬಿಟ್ಟು ಬರ್ತೀನಿ ಅಂತ ಹೇಳಿ ಸಾಹಿತ್ಯ ಮದುವೆ ಆಗೋ ಹುಡುಗ ಈ ಕಡೆ ಬಂದು ಮಾತಾಡ್ತಿದ್ರೆ ಅವ್ನಿಗೆ ಆಲ್ರೆಡಿ ಲವರ್ ಇದ್ದಾಳೆ. ಏನದು ಕಾಲ್ ಪಿಕ್ ಮಾಡ್ತಿಲ್ಲ, ಕಾಲ್ ಕನೆಕ್ಟ್ ಆಗ್ತಿಲ್ಲ, ಯಾಕೆ ಏನು ಮಾಡ್ತಿದ್ಯಾ ನೀನು, ಬರ್ತೀನಿ ಅಂತ ಹೇಳ್ದವನು ಅಂತ ಹೇಳ್ತಿದ್ರೆ ಈ ಕಡೆ ಹೇಳ್ದೆ ಅಲ್ವಾ ನಂಗೆ ತುಂಬ ಕೆಲಸ ಇದೆ ಅಂತಂದ್ರೆ, ಏನು ಕೆಲಸ, ಮದುವೆ ಮಾಡ್ಕೊಳ್ಳೋ ಕೆಲಸನ, ನನಗೆ ಮೋಸ ಮಾಡ್ತಿದ್ಯಾ ನೀನು ಅಂತಂದ್ರೆ ಈ ಕಡೆ ಏನಪ್ಪ ಅವಳಿಗೆ ಸತ್ಯ ಗೊತ್ತಾಗೋಯ್ತಾ ಅಂತ ಹೆದರ್ಕೋತಿದ್ದಾನೆ. ನೋಡು ಸುಮ್ಮನೆ ಏನೇನೋ ಮಾತಾಡಬೇಡ, ನಾಳೆ ನಾನೇ ಬಂದು ನಿನಗೆ ಕಾಲ್ ಮಾಡ್ತೀನಿ, ವಿನಾಕಾರಣ ನನಗೆ ಇರಿಟೇಟ್ ಮಾಡಿ ಟಾರ್ಚರ್ ಕೊಡಬೇಡ ಅಂತ ಕಾಲ್ ಕಟ್ ಮಾಡಿಬಿಡ್ತಾನೆ. ಈ ಕಡೆ ಆಕೆ ಜಸ್ಟ್ ಲವರ್ ಅಲ್ಲ, ಆಲ್ರೆಡಿ ಪ್ರೆಗ್ನೆಂಟ್ ಆಗಿದ್ದಾಳೆ, 8-9 ತಿಂಗಳು ತುಂಬ ಗರ್ಭಿಣಿ ಆಕೆ, ಅಂಥವಳಿಗೆ ಮೋಸ ಮಾಡೋ ಪರಿಸ್ಥಿತಿ ಬಂದಿದೆ. ಫೈನಲಿ ಇದನ್ನೆಲ್ಲ ನೋಡಿದ್ರೆ ಅವತ್ತು ಕರ್ಣ ಮದುವೆ ನಿಲ್ಸಿದ್ದೆ ಸರಿ ಅನ್ಸುತ್ತೆ. ಕರ್ಣ ಮದುವೆ ನಿಲ್ಸಿದ್ರಿಂದನೇ ಅವತ್ತು ಸಾಹಿತ್ಯ ಬದುಕು ಸರಿ ಹೋಯ್ತು. ಆದರೆ ಇವತ್ತು ಮತ್ತೆ ಕರ್ಣ ಅದೇ ತಪ್ಪನ್ನ ಮಾಡೋಕೆ ಹೊರಟು ಅವನ್ನ ಒಳ್ಳೆಯವನು ಅಂತ ಅನ್ಕೊಂಡು ಸಾಹಿತ್ಯ ಮದುವೆ ಮಾಡಿಸ್ತಿದ್ದಾನೆ. ಆದರೆ ಈ ನಡುವೆ ಸತ್ಯ ಅನಾವರಣ ಆಗೇ ಬಿಡುತ್ತೆ. ಈ ಕಡೆ ಮದುವೆ ಸಿದ್ಧತೆ ಆಗ್ತದೆ, ಮದುವೆ ಹೆಣ್ಮಗಳು ರೆಡಿ ಆಗ್ತಿದ್ದಾಳೆ. ಆದರೆ ಅತ್ತ ಕಡೆ ಆ ಹುಡುಗಿ ಮದುವೆ ಮಂಟಪಕ್ಕೆ ಬಂದ್ಬಿಟ್ಟಿದ್ದಾಳೆ. ದೇವಸ್ಥಾನಕ್ಕೆ ಬಂದಿದ್ದೆ ಆ ಹುಡುಗನ್ನ ಭೇಟಿ ಮಾಡಿ ಮಾತಾಡ್ತಿದ್ರೆ, ಮದುವೆ ಆಗ್ತಿದ್ಯಾ, ನನಗೆ ಮೋಸ ಮಾಡ್ತಿದ್ಯಾ ನೀನು ಅಂತಿದ್ರೆ, ಯಾಕೆ ಇಲ್ಲ ಬಂದೆ ನೀನು ಅಂತ ಹೇಳಿ ರೌಡಿ ಥರ ಬಿಹೇವ್ ಮಾಡ್ತಿದ್ದಾನೆ. ಫೈನಲಿ ಇಬ್ಬರ ಮಾತುಕತೆಯನ್ನ ಕೇಳಿಸ್ಕೊಂಡೇ ಬಿಡ್ತಾನೆ ಕರ್ಣ. ನೀನು ನನಗೆ ಮೋಸ ಮಾಡಿದ್ಯಾ, ನನ್ನ ಮಗುಲಿ ನನ್ನ ಹೊಟ್ಟೆಲಿ ನಿನ್ನ ಮಗು ಬೆಳೀತದೆ, ಇಷ್ಟೆಲ್ಲ ಆದರೂ ಕೂಡ ಹೇಗೆ ಬಂತು ಮೋಸ ಮಾಡೋದಕ್ಕೆ ನಿನಗೆ ಮನಸ್ಸು ಅಂತ ಕೇಳ್ತಿದ್ರೆ ಏನು ನೀನು ಅಂತ ಹೇಳಿ ಕೆನ್ನೆಗೆ ಬಾರ್ಸೋಕೆ ಹೋದ ತಕ್ಷಣ ಕರ್ಣ ಹೋಗಿ ಕೈನ ಹಿಡ್ಕೊಂಡ್ಬಿಡ್ತಾನೆ. ಏನು ನೀನು ಇಂಥವನು ಅಂತ ಅನ್ಕೊಂಡಿರ್ಲಿಲ್ಲ, ಆ ಮಗುಗೆ ಮಗು ಕಾರಣ ಆಗಿ ಮೋಸ ಮಾಡ್ತಿದ್ಯಾ, ಪ್ರೀತಿಸಿ ಹುಡುಗಿಗೆ ಅಲ್ಲಿ ಸಾಹಿತಿಯವ್ರಿಗೆ ಮೋಸ ಮಾಡ್ತಿದ್ಯಾ, ಯಾವುದೇ ಕಾರಣಕ್ಕೂ ಈ ಮದುವೆ ನಡೆಯೋದಕ್ಕೆ ನಾನು ಬಿಡೋದಿಲ್ಲ ಅಂತ ಹೇಳಿ ಕರ್ಣ ಮದುವೆ ನಿಲ್ಸೋಕೆ ಹೋಗ್ತಿದ್ದಾನೆ. ಫೈನಲಿ ಸಾಹಿತ್ಯ ಇಲ್ಲಿ ಮದುವೆ ನಿಲ್ಸೋಕೆ ಹೋದಾಗ ತಪ್ಪು ತಿಳ್ಕೊತಿದ್ದಾಳೆ, ತನ್ನ ಅಪ್ಪನ ಕೊನೆ ಆಸೆ ಈಡೇರಬಾರ್ದು ಅನ್ನೋ ಕಾರಣಕ್ಕೆ ಇಲ್ಲಿ ಮದುವೆ ನಿಲ್ಲಿಸ್ತಿದ್ದಾನೆ ಅಂತ. ಆದರೆ ಉದ್ದೇಶನೇ ಬೇರೆ ಇದೆ. ಅಲ್ಲಿ ಹುಡುಗ ಒಳ್ಳೆಯವನಲ್ಲ, ಅವನ ಮಾತನ್ನ ಯಾರಾದರೂ ಕೇಳಿಸ್ಕೊಂಡು ಆಲಿಸ್ತಾರ? ಈ ಕಡೆ ಮತ್ತೆ ಕರ್ಣ ಮದುವೆಗೆ ನಿಲ್ಸೋಕೆ ಹೋದ್ರೆ ಅಲ್ಲಿ ಯಾರಾದರೂ ಅವನ ಮಾತನ್ನ ನಂಬಿ ಅಲ್ಲಿ ಮದುವೆ ನಿಂತು ಹೋಗುತ್ತಾ? ಈ ಕಡೆ ಕರ್ಣ ತನ್ನ ಮಾತನ್ನ ನಂಬದೇ ಆ ಹುಡುಗ ಪ್ರೀತಿ ಮಾಡಿದ್ದ ಗರ್ಭಿಣಿ ಆಗಿರೋ ಹುಡುಗಿನೇ ಕರ್ಕೊಂಡೋಗಿ ಅದಕ್ಕೆ ಕಾರಣ ಅವನೇ ಅಂತ ಹೇಳ್ಸೋದ್ರ ಮುಖಾಂತರ ಮದುವೆನ ನಿಲ್ಲಿಸ್ಬಿಡ್ತಾರ. ಯಾವ ರೀತಿ ಮದುವೆ ನಿಂತೋಗುತ್ತಾ? ಮದುವೆ ನಿಂತೋಗುತ್ತಾ ಅಥವಾ ಕರಿಮಣಿ ಮಾಲೀಕ ಕರ್ಣನೇ ಆಗ್ಬಿಡ್ತಾನ? ಅಥವಾ ಮತ್ತೆ ಮದುವೆ ನಿಲ್ಲಿಸಿ ಸಾಹಿತ್ಯ ಜವಾಬ್ದಾರಿಯನ್ನು ತಗೊಂಡಿರೋದ್ರಿಂದಾಗಿ, ಅಪ್ಪನಿಗೆ ಮಾತು ಕೊಟ್ಟಿರೋದ್ರಿಂದಾಗಿ ಒಂದು ಒಳ್ಳೆ ಹುಡುಗನ್ನ ತಾನೇ ನೋಡಿ ಹುಡುಕಿ ಮದುವೆ ಮಾಡೋಕೆ ರೆಡಿ ಆಗ್ತಾನ? ಕತೆ ಎತ್ತ ಸಾಗತ್ತೆ? ಮದುವೆ ಮಾಡಿಕೊಂಡು ತನ್ನ ಮನೆ ಕರ್ಕೊಂಡು ಹೋಗ್ತಾನ ಕರ್ಣ, ಅಥವಾ ಮದುವೆ ಮಾಡೋಕ್ಕೆ ಹುಡುಗನ ಹುಡುಕ್ತಾನ ಕರ್ಣ? ಎತ್ತ ಸಾಗತ್ತೆ ಕತೆ ಅನ್ನೋದನ್ನ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.